ಹಾಯ್, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪರಮೇಶ್. ನನ್ನ ಹೊಚ್ಚ ಹೊಸ ಯೂಟ್ಯೂಬ್ ಚಾನಲ್ ಪರಮಾತ್ಮಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ನಾನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರ್. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಇದು ಆ್ಯಕ್ಚುಲಿ ನಮ್ಮ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ವಿ. ಸೊ ಇದ್ರದ್ದು ಕರೆನ್ಸಿ ಎಕ್ಸ್ಚೇಂಜ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಯಾರಾದರೂ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ರೆ, ಕರೆನ್ಸಿ ಎಕ್ಸ್ಚೇಂಜ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಇಲ್ಲ ಎಲ್ಲಿ ಮಾಡಿಸ್ಬೇಕು, ಹೇಗೆ, ಅಲ್ಲಿ ಕರೆನ್ಸಿ ಯಾವುದು ಅಂತ ಎಲ್ಲ ತಿಳ್ಕೊಬೇಕು ಅನ್ನೋ ಆಗಿದ್ರೆ, ಖಂಡಿತವಾಗ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಮ್ಮ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ಪ್ಲ್ಯಾನ್ ಇರೋದು ಬಂದು ಮಲೇಷ್ಯಾ ಆ್ಯಂಡ್ ಬಾಲಿ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ Malaysia and Bali currency exchange ಹೇಗೆ ಮಾಡಿಸೋದು, ಎಲ್ಲಿ ಮಾಡಿಸ್ಬೋದು, ಎಲ್ಲಿ ಮಾಡಿಸಿದ್ರೆ ಒಳ್ಳೆಯದು, ಆ್ಯಂಡ್ ನಮ್ಮದು 1 ರುಪಿಗೆ ಅವ್ರದ್ದು ಎಷ್ಟಾಗತ್ತೆ, ಏನು ಎಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಮಲೇಷಿಯನ್ ಕರೆನ್ಸಿ ಬಂದು ರಿಂಗಿಟ್ ಅಂತ. ಅಲ್ಲೆಲ್ಲ 1 ರಿಂಗಿಟ್, 2 ರಿಂಗಿಟ್, 3 ರಿಂಗಿಟ್ಸ್ ಈ ಥರ ಬರ್ತಾ ಹೋಗುತ್ತೆ. ಆ್ಯಂಡ್ ನಮ್ಮದ್ರಲ್ಲಿ 50 ಪೈಸೆ, 25 ಪೈಸೆ ಈ ಥರ ಎಲ್ಲ ಇರುತ್ತಲ್ಲ, ಅಲ್ಲಿ ಆ ಥರ ಇರೋದಿಲ್ಲ. ಅಲ್ಲಿ ಸೆನ್ ಅಂತ ಬರುತ್ತೆ. 10 ಸೆನ್, 20 ಸೆನ್, 30 ಸೆನ್ ಈ ಥರ ಬರ್ತಾ ಹೋಗುತ್ತೆ. ಸೊ ನಮ್ಮ ಇಂಡಿಯನ್ ರುಪೀಸ್ 20.35 ರುಪೀಸ್ ಹಾಕಿದರೆ ಮಲೇಷಿಯನ್ದು 1 ರಿಂಗಿಟ್. ಈ ರೇಟ್ ಆ್ಯಕ್ಚುಲಿ ಯಾವಾಗಲೂ ಹೀಗೆ ಇರೋದಿಲ್ಲ, ಅದು ವೇರಿ ಆಗ್ತಿರುತ್ತೆ. ನಾನು ಎಕ್ಸ್ಚೇಂಜ್ ಮಾಡಿಸಿದಾಗ ಬಂದು ಒಂದು 2 ಡೇಸ್ ಬ್ಯಾಕ್ ಎಕ್ಸ್ಚೇಂಜ್ ಮಾಡಿಸಿದ್ದು. ಆವಾಗ ಬಂದು 19.3 ಇತ್ತು. ಇವತ್ತಿನ ಪ್ರೆಸೆಂಟ್ ರೇಟ್ ಬಂದು 20.35 ಆಗಿದೆ. So it varies depending on the market ಮೇಲೆ ವೇರಿ ಆಗ್ತಾ ಹೋಗುತ್ತೆ. 1 ರಿಂಗಿಟ್ದು ಕರೆನ್ಸಿ ನನ್ನ ಹತ್ರ ಇದೆ, ತೋರಿಸ್ತೀನಿ. ನೋಡ್ತಿರ್ಬೋದು ನೀವು. ಒಂಥರ ನಮ್ಮ ಕರೆನ್ಸಿ ಥರ ಫೀಲ್ ಕೊಡಲ್ಲ, ತುಂಬ ನೈಸ್ ಇದೆ. ಆ್ಯಂಡ್ ಇದು ಟ್ರಾನ್ಸ್ಪರೆಂಟ್ ಇದೆ ನೋಡಿ. ಇದು 1 ರಿಂಗಿಟ್ ಬೈ ಬ್ಯಾಂಕ್ ನಗೇರಾ ಮಲೇಷ್ಯಾ.
ಇದೇ ಥರ ನಿಮಗೆ 50 ರಿಂಗಿಟ್, 20 ರಿಂಗಿಟ್, 100 ರಿಂಗಿಟ್, 5 ರಿಂಗಿಟ್ ಕೂಡ ಇದೆ.
ನೆಕ್ಸ್ಟ್ ಇಂಡೋನೇಷ್ಯಾದು ಕರೆನ್ಸಿ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಂಡೋನೇಷ್ಯಾದು ಗೈಸ್, ಇವರೆಲ್ಲ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು. ಇವರೆಲ್ಲ ಡೀಲ್ ಮಾಡೋದೇ ಲಕ್ಷ, ಕೋಟಿ, ಈ ಥರ ಮಿಲಿಯನ್ಸಲ್ಲಿ ಡೀಲ್ ಮಾಡ್ತಾರೆ. ನಮ್ಮ ಕರೆನ್ಸಿ ಬಂದು ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾವೇ ದೊಡ್ಡವರು ಗೈಸ್. ನಮ್ಮದು 1 ರೂಪಾಯಿಗೆ ಅವ್ರದ್ದು 187 ರೂಪಾಯಿ. ಇದು ಕೂಡ ವೇರಿ ಆಗ್ತಿರುತ್ತೆ ಡಿಪೆಂಡಿಂಗ್ ಆನ್ the market. ನಾನು ಎಕ್ಸ್ಚೇಂಜ್ ಮಾಡಿಸಿದಾಗ 184 ಇತ್ತು. ನೀವು ನೋಡ್ತಿರ್ಬೋದು, ಇಂಡೋನೇಷ್ಯಾದು 2000 ರೂಪಾಯಿ ಇದು.
ಅದೇ ಥರ ನನ್ನ ಹತ್ರ 5000 ರೂಪಾಯಿ ಇದೆ.
50,000 ರೂಪಾಯಿ ಕೂಡ ಇದೆ. ಇದು ತುಂಬ ದೊಡ್ಡ ನೋಟು, 1 ಲಕ್ಷ ರೂಪಾಯಿ.
ಅಲ್ಲಿ ಎಕ್ಸ್ಪೆನ್ಸಸ್ ಕೂಡ ಹಾಗೆ ಇದೆ ಅಂತ ಹೇಳ್ತಿರ್ತಾರೆ, ನಮಗೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಹೋಗ್ತೀವಲ್ಲ, ಎಕ್ಸ್ಪೆನ್ಸಸ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನೆಕ್ಸ್ಟು ಎಕ್ಸ್ಚೇಂಜ್ ಮಾಡಿಸ್ಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂದರೆ, ನೀವು ಫ್ಲೈಟ್ ಬುಕ್ ಮಾಡಿರ್ತೀರಲ್ಲ, ಆ ಟಿಕೆಟ್ಸ್ನ ನೀವು ಕ್ಯಾರಿ ಮಾಡಬೇಕು ಯಾವ್ದಾದ್ರು ಫಾರೆಕ್ಸ್ ಸೆಂಟರ್ಗೆ. ಪ್ರಿಫರಬಲಿ ಮಲ್ಟಿಪಲ್ ಎಷ್ಟೊಂದು ಕಡೆ ಎಂಕ್ವೈರ್ ಮಾಡಿ ಯಾವ್ದು ನಿಮ್ಗೆ ಬೆಸ್ಟ್ ಅನಿಸುತ್ತೆ ಅಲ್ಲಿ ಹೋಗಿ. ನಾನು ಸಜೆಸ್ಟ್ ಮಾಡೋದೇನೆಂದರೆ, ಬೆಟರ್ ನೀವು ಇಂಡಿಯಾಯಿಂದ ಟ್ರಾವೆಲ್ ಮಾಡ್ತಿದ್ರೆ ಇಂಡಿಯಾದಲ್ಲೇ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಹೋಗ್ಬಿಡಿ. ಇಲ್ಲ ನೀವು ಬೇರೆ ಕಡೆಯಿಂದ ಎಲ್ಲಾದರೂ ಟ್ರಾವೆಲ್ ಮಾಡ್ತಿದ್ರೆ ಅಲ್ಲೇ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಹೋಗೋದು ಒಳ್ಳೆಯದು. ನಾನು ಎಕ್ಸ್ಚೇಂಜ್ ಮಾಡಿಸಿದಾಗ ರೇಟು 20.35 ಇತ್ತು ಅಂತ ಹೇಳಿದೆ ಅಲ್ಲ, ಅದು ಸ್ಟ್ಯಾಂಡರ್ಡ್ ರೇಟು. ಬಟ್ ನೀವು ಯಾವುದೇ ಫಾರೆಕ್ಸ್ ಸೆಂಟರ್ಗೆ ಹೋದರೂ ಕೂಡ ನಿಮಗೆ ಆ ರೇಟಿಗೆ ಯಾರು ಕೂಡ ಎಕ್ಸ್ಚೇಂಜ್ ಮಾಡಿಕೊಡೋದಿಲ್ಲ. ಅವರು ಕೂಡ ಕಮಿಷನ್ ಇಟ್ಕೊಂಡೇ ನಿಮ್ಗೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಸೊ ನನಗೆ ಬಾಲಿದು ಫಾರೆಕ್ಸ್ನವ್ರು ಕೊಟ್ಟಿರ್ತಕ್ಕಂಥ ರೇಟ್ ಬಂದು 169 ರೂಪಾಯ. ನಮ್ಮ 1 ರುಪೀಸ್ಗೆ 169 ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದನ್ನು ಕಮಿಷನ್ ಇಟ್ಕೊಂಡಿದ್ದಾರೆ ಅವರು. ಎಷ್ಟು ಮಿಗುತ್ತೆ ಕೊನೆಯಲ್ಲಿ ಅದನ್ನು ತಂದು ಮತ್ತೆ ಇಲ್ಲೇ ಎಕ್ಸ್ಚೇಂಜ್ ಮಾಡಿಸ್ಕೊಬೋದಂತೆ. ಸೊ 10 ಪೈಸಾ ಇಲ್ಲ 20 ಪೈಸಾ ಎಕ್ಸ್ಚೇಂಜ್ ಸ್ವಲ್ಪ ಇಟ್ಕೊಂಡು ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಎಷ್ಟು ಮಿಕ್ಕತ್ತೆ ಏನು ಅಂತ. ನನಗೇನೋ ಮಿಗುತ್ತೆ ಅನ್ನೋ ಡೌಟು. ಇನ್ ಕೇಸ್ ಏನಾದರೂ ಶಾಪಿಂಗ್ ಗಿಪ್ಪಿಂಗ್ ಏನಾದರೂ ಹೋದರೆ ನಾವು ಕಂಪ್ಲೀಟ್ಲಿ ಎಲ್ಲ ಅಲ್ಲೇ ಖಾಲಿಯಾಗಿ ಹೋಗ್ಬಿಡುತ್ತೆ. ನಾನು ಎಕ್ಸ್ಚೇಂಜ್ ಮಾಡಿಸಿದ್ದ ಪ್ಲೇಸ್ ಬಂದು ವಾಯು ಇಂಟರ್ನ್ಯಾಷನಲ್ ಫಾರೆಕ್ಸ್ ಎಕ್ಸ್ಚೇಂಜ್ ಸೆಂಟರ್ ಅಂತ ಚಂದ್ರ ಲೇಔಟ್ನಲ್ಲಿರೋದು. ನಾನು ತುಂಬ ಕಡೆ ಎಂಕ್ವೈರ್ ಮಾಡಿ ನನಗೆ ಬೆಸ್ಟ್ ರೇಟ್ ಅನಿಸಿದ್ದು ವಾಯು ಫಾರೆಕ್ಸ್ನಲ್ಲಿ. ಸೊ ಅಲ್ಲಿ ನಾನು ಎಕ್ಸ್ಚೇಂಜ್ ಮಾಡಿಸ್ಕೊಂಡೆ. ನೀವು ತುಂಬ ಕಡೆ ಎಂಕ್ವೈರ್ ಮಾಡ್ಬೋದು, ಇಲ್ಲೇ ಮಾಡಿಸ್ಬೇಕು ಅಂತ ಏನಿಲ್ಲ, ಬೇರೆ ಕಡೆನೂ ಎಂಕ್ವೈರ್ ಮಾಡಿಸ್ಬೋದು. ನಿಮ್ಗೆ ಎಲ್ಲಿ ಬೆಸ್ಟ್ ಅನಿಸುತ್ತೆ ನೀವು ಅಲ್ಲಿ ಮಾಡಿಸ್ಕೊಬೋದು. ನಾನೇನಕ್ಕೆ ಏರ್ಪೋರ್ಟ್ನಲ್ಲಿ ಮಾಡಿಸಿಲ್ಲ ಅಂದರೆ, ನನಗೆ ಏರ್ಪೋರ್ಟ್ ರೇಟ್ ಬಂದು ಪ್ರೆಸೆಂಟ್ ರೇಟ್ ಏನಿದೆ ಅಂದರೆ, ನಮ್ಮ 1 ರುಪಿಗೆ ಇನ್ನು ನಿಮಗೆ ಇಂಡೋನೇಷ್ಯಾದು 150 ರೂಪಾಯಿ ಕೊಡ್ತಾರೆ ಅಷ್ಟೇ. ಸೊ ನಿಮ್ಗೆ ಹೊರಗಡೆ ಸಿಕ್ತಿರೋದು, ನನಗೆ ಹೊರಗಡೆ ಸಿಕ್ಕಿರೋದು ಎಷ್ಟು? 169 ರೂಪಾಯಿ. ಸೊ ನೀವೇನಾದರೂ ಏರ್ಪೋರ್ಟ್ನಲ್ಲೇ ಮಾಡಿಸ್ಕೊತೀರಾ ಅಂದರೆ ಎಕ್ಸ್ಚೇಂಜ್ ರೇಟ್ ಇರುತ್ತಲ್ಲ, ಅವ್ರದ್ದು ಕಮಿಷನ್ ರೇಟ್ ಇರುತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ಇಟ್ಕೊತಾರೆ. ಸಪೋಸ್ ಇನ್ ಕೇಸ್ ನೀವೇನಾದರೂ ನಾನು ಇಂಡೋನೇಷ್ಯಾಗೆ ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಕೊತೀನಿ ಅಂತ ಹೇಳಿದ್ರು ಕೂಡ ನಿಮಗೆ ಇನ್ ಕೇಸ್ ಎಷ್ಟೊಂದು ಕಡೆ ಒಳ್ಳೆ ಕಡೆ ಹೋದರೆ, ಅಂದರೆ ಎಂಕ್ವೈರ್ ಮಾಡಿಕೊಂಡು ಒಳ್ಳೆ ಕಡೆ ಹೋದರೆ ನಿಮಗೆ ಬೆಸ್ಟ್, ಇದಕ್ಕಿಂತ ಬೆಸ್ಟ್ ರೇಟ್ ಸಿಕ್ಕಿದ್ರೂ ಸಿಗ್ಬೋದು. ನಿಮಗೆ ಹೇಗೆ ಕನ್ವೀನಿಯೆಂಟ್ ಇರುತ್ತೆ. ಇಲ್ಲ ನೀವು ಇಲ್ಲಿ US ಡಾಲರ್ಸಿಗೆ ಕನ್ವರ್ಟ್ ಮಾಡಿಸ್ಕೊಂಡು, ಡಾಲರ್ ಆ್ಯಕ್ಚುಲಿ ಅಲ್ಲೆಲ್ಲ ಅಕ್ಸೆಪ್ಟ್ ಮಾಡ್ತಾರೆ, ಬಟ್ ಸ್ಟ್ಯಾಂಡರ್ಡ್ ಹೋಟೆಲ್ಸಲ್ಲಿ ಮಾತ್ರ, 5 ಸ್ಟಾರ್ 7 ಸ್ಟಾರ್ ಹೋಟೆಲ್ಸ್ ಈ ಥರ ಹೋಟೆಲ್ಸ್ಗಳಲ್ಲಿ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ USD. ಇನ್ನು ಮಿಕ್ಕಿದ ಕಡೆ ಎಲ್ಲ ಅಲ್ಲಿ ಲೋಕಲ್ ಕರೆನ್ಸಿ. ನಾನು ನಿಮಗೆ ಇಲ್ಲಿವರೆಗೂ ಹೇಳಿದ ರೇಟ್ ಬಂದು ಮಲೇಷ್ಯಾ ಆ್ಯಂಡ್ ಇಂಡೋನೇಷ್ಯಾದು, because ನಾನು ಪ್ಲ್ಯಾನ್ ಮಾಡಿರೋದು ಮಲೇಷ್ಯಾ ಆ್ಯಂಡ್ ಇಂಡೋನೇಷ್ಯಾ. ನೀವು ಬೇರೆ ಕಂಟ್ರೀಸ್ ಕೂಡ ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ ಪ್ರೊಸೀಜರ್ ಸೇಮ್ ಇರುತ್ತೆ, ಬಟ್ ರೇಟ್ಗಳು ವೇರಿ ಆಗುತ್ತೆ. ಅಲ್ಲಿನ ಕರೆನ್ಸಿ ರೇಟ್ ಏನಿರುತ್ತೆ ಅದು ಅಪ್ಲಿಕಬಲ್ ಆಗುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಯಾರಾದರೂ ಇಂಟರ್ನ್ಯಾಷನಲ್ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.